Subscribe for more videos. ಹಗಲು ರಾತ್ರಿ, ಒಳಗೆ ಹೊರಗೆ, ಮುಂದೆ ಹಿಂದೆ, ಮೇಲೆ ಕೆಳಗೆ, ಎತ್ತರ ಗಿಡ್ಡ, ದೊಡ್ಡದು ಚಿಕ್ಕದು, ಸೋಲು ಗೆಲುವು, ಶಿಸ್ತು ಅಶಿಸ್ತು, ಹಸಿ ಒಣ, ಚೂಪು ಮೊಂಡು, ಹತ್ತು ಇಳಿ, ಭಾರ ಹಗುರ, ಹೋಗು ಬಾ, ಮೃದು ಒರಟು, ಬಲಶಾಲಿ ಬಲಹೀನ, ತೆರೆ ಮುಚ್ಚು, ಶ್ರೀಮಂತ ಬಡವ, ಏಕ ಅನೇಕ, ಪೂರ್ತಿ ಅರ್ಧ, ಪೂರ್ಣ ಖಾಲಿ, ಸಿಹಿ ಕಹಿ, ಬಿಸಿ ತಂಪು, ಪ್ರಾರಂಭಿಸು ನಿಲ್ಲಿಸು, ಖರ್ಚು ಉಳಿತಾಯ, ಸರಿ ತಪ್ಪು, ಶುದ್ಧ ಅಶುದ್ಧ, ಮಾರು ಕೊಳ್ಳು, ಹುಡುಗ ಹುಡುಗಿ, ಸುಂದರ ಕುರೂಪ, ತೇಲು ಮುಳುಗು, ದೂರ ಹತ್ತಿರ, ಲಾಭ ನಷ್ಟ, ಸ್ವಂತ ಬಾಡಿಗೆ, ಬಿತ್ತನೆ ಫಸಲು, ಅಭ್ಯಾಸ ದುರಭ್ಯಾಸ, ಚಳಿ ಸೆಕೆ, ಸರಳ ಗುಂಗುರು, ಕಪ್ಪು ಬಿಳಿ, ನಾಯಕ ಖಳನಾಯಕ, ಕಾಯಿ ಹಣ್ಣು, ಗಟ್ಟಿ ಟೊಳ್ಳು, ಮಳೆ ಬಿಸಿಲು, ಜನ ನಿರ್ಜನ, ವಿತರಿಸು ಸಂಗ್ರಹಿಸು, ಕೇಳು ಹೇಳು.
ಅರಳು ಬಾಡು. ನವೀನ ಪ್ರಾಚೀನ. ಆರೋಗ್ಯ ಅನಾರೋಗ್ಯ. ಸೂರ್ಯೋದಯ ಸೂರ್ಯಾಸ್ತ. ಆಸೆ ನಿರಾಸೆ. ಆಮದು ರಫ್ತು. ಅತಿವೃಷ್ಟಿ ಅನಾವೃಷ್ಟಿ. ಸ್ವರ್ಗ ನರಕ. ಸಂತೋಷ ದುಃಖ. ಸ್ವರ ಅಪಸ್ವರ. ಘನ ದ್ರವ. ವೇಗ ನಿಧಾನ. ಬಾಲ್ಯ ಮುಪ್ಪು. ಮಾನವ ದಾನವ. ದುಬಾರಿ ಅಗ್ಗ. ಅಸಲಿ ನಕಲಿ. ಹಳ್ಳಿ ನಗರ. ದೇಶ ವಿದೇಶ. ಸೂರ್ಯ ಚಂದ್ರ. ಸಮ ಬೆಸ. ಗುಟ್ಟು ರಟ್ಟು. ಸಾಧ್ಯ ಅಸಾಧ್ಯ. ಅವಶ್ಯಕ ಅನಾವಶ್ಯಕ. ಮಾಂಸಾಹಾರಿ ಶಾಕಾಹಾರಿ. ಸ್ವೀಕರಿಸು ನಿರಾಕರಿಸು. ಪ್ರೀತಿ ದ್ವೇಷ. ಮಾತು ಮೌನ. ದಪ್ಪ ಸಣ್ಣ. ಕೆಲವು ಹಲವು. ಜಾಣ ದಡ್ಡ. ಉದ್ಯೋಗ ನಿರುದ್ಯೋಗ. ಮುರಿ ಜೋಡಿಸು. ಅಮೃತ ವಿಷ. ರಾಷ್ಟ್ರೀಯ ಅಂತಾರಾಷ್ಟ್ರೀಯ. ಬೆಟ್ಟ ಬಯಲು. ಶಬ್ದ ನಿಶಬ್ದ. ಸುಮಧುರ ಕರ್ಕಶ. ಏಕದಳ ದ್ವಿದಳ. ಉತ್ತೀರ್ಣ ಅನುತ್ತೀರ್ಣ. ರಾಜ ರಾಣಿ. ನಾಯಕ ನಾಯಕಿ. ಅತ್ತೆ ಮಾವ. ಶುಚಿ ಅಶುಚಿ. ಬೆಳಕು ಕತ್ತಲು. ರಕ್ಷಣೆ ದಾಳಿ. ಲಕ್ಷಣ ಅವಲಕ್ಷಣ. ಲಕ್ಷ್ಯ ಅಲಕ್ಷ್ಯ. ವಾಚ್ಯ ಅವಾಚ್ಯ. ವಿನಾಶ ನಿರ್ಮಾಣ.
ವಿಫಲ ಯಶಸ್ವಿ, ವಿಭಿನ್ನ ಸಮಾನ, ವಿರೋಧ ಅವಿರೋಧ, ವಿವೇಕ ಅವಿವೇಕ, ವಿಶ್ವಾಸ ಅವಿಶ್ವಾಸ, ವ್ಯವಹಾರ ಅವ್ಯವಹಾರ, ಅಯ ವ್ಯಯ, ಶಕ್ತ ಅಶಕ್ತ, ಶಕುನ ಅಪಶಕುನ, ಶುಭ್ರ ಅಶುಭ್ರ, ಶ್ರೇಷ್ಠ ಕನಿಷ್ಠ, ಶ್ರದ್ಧೆ ಅಶ್ರದ್ಧೆ, ಸಂಕೋಚ ನಿಸ್ಸಂಕೋಚ, ಸಂಘಟನೆ ಅಸಂಘಟನೆ, ಸಂಶಯ ನಿಸ್ಸಂಶಯ, ಸದುಪಯೋಗ ದುರುಪಯೋಗ, ಸಮಂಜಸ ಅಸಮಂಜಸ, ಸಮರ್ಥ ಅಸಮರ್ಥ, ಸಾಧಾರಣ ಅಸಾಧಾರಣ, ಸುಕೃತಿ ವಿಕೃತಿ, ಸೌಭಾಗ್ಯ ದೌರ್ಭಾಗ್ಯ, ಸ್ವರ ವ್ಯಂಜನ, ಸ್ವಸ್ಥ ಅಸ್ವಸ್ಥ, ಹಿಂಸೆ ಅಹಿಂಸೆ, ಹಿತ ಅಹಿತ, ಮರೆವು ನೆನಪು, ಮದುವೆ ವಿಚ್ಛೇದನ, ಮಾನವೀಯ ಕ್ರೂರ, ಮೌಲ್ಯ ಅಪಮೌಲ್ಯ, ಯುದ್ಧ ಶಾಂತಿ, ಪ್ರಸಿದ್ಧ ಅಪ್ರಸಿದ್ಧ, ಫಲ ನಿಷ್ಫಲ, ಬತ್ತು ಜಿನುಗು, ಭಯ ಧೈರ್ಯ, ಉನ್ನತಿ ಅವನತಿ, ಭಯ ನಿರ್ಭಯ, ಪಾಪ ಪಾಪ ಪುಣ್ಯ,